ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣನ ಕಿರಣ್ ಪಯಣಿಗ ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ಟಿಬೆಟಿಯನ್ ಕ್ಯಾಂಪಿಗೆ ತೋರಿಸ್ಬೇಕಂತೇಳಿ ಬಂದಿದ್ದೆ. ಸೊ ಆದರೆ ಆಗಲಿಲ್ಲ ತೋರ್ಸೋದಕ್ಕೆ. ಹಾಗಾಗಿ ಇವಾಗ ಇಲ್ಲಿಂದ ನಾವು ಸಾತೋಡಿ ಫಾಲ್ಸ್ ಕಡೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ ಕಂಟಿನ್ಯೂ ಆಗಿ ಕೊನೆವರೆಗೂ ನೋಡಿರಿ, ಅಲ್ಲಿ ಸ್ಕಿಪ್ ಮಾಡಿದೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ನೋಡಿ ಸ್ನೇಹಿತರೆ, ಎಲ್ಲ ಲಾಮಗಳಿದ್ದಾರೆ. ಬಟ್ ಏನು ಬೇಜಾರಾಯ್ತು ಅಂದ್ರೆ ಒಳಗಡೆ ಎಂಟ್ರಿ ಸಿಗಲಿಲ್ಲ. ಅದು ಅಲ್ಲಿ ಏನು ಮಾಹಿತಿನೂ ಇಲ್ಲ, ಏನೂ ಇಲ್ಲ. ಯಾರಿಗೂ ಕೇಳಿದರೆ ಅವರಿಗೂ ಪಾಪ ಸರಿಯಾಗಿ ಭಾಷೆ ಬರಲ್ಲ. ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲಲ್ಲ, ಹೊರಗಿಂದನೇ ಒಂದೆರಡು ಫೋಟೋ ತಗೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ನೋಡ್ಬೋದು ನೀವು. ಇಲ್ಲಿಂದ ನೇರವಾಗಿ ಸಾತೋಡಿ ಫಾಲ್ಸಿಗೆ ಹೋಗ್ತೀವಿ. ಸೊ ನೋಡೋಣ, ಆನ್ the way ಹೋಗ್ತಾ ಏನೇ ಸಿಕ್ಕರೂ ನಿಮಗೆ ತೋರ್ಸೋಕೆ ನಾನು ಟ್ರೈ ಮಾಡ್ತೇನೆ. ಬಾಯ್ಸ್ ಎಲ್ಲ ಮುಂದ್ಗಡೆ ಇದ್ದಾರೆ, ನಾನು ಹಿಂದ್ಗಡೆ ಇದ್ದೀನಿ. ಒಳಗೆಲ್ಲ ಪೀಸ್ ಆಗಿದೆ, ಏನು ಜನನೇ ಇಲ್ಲ. ಏ ಇದಾರೋ ಇಲ್ಲೋ ಅನ್ನೋ ಥರ ಐತೆ. ದೊಡ್ಡದಾಗಿರ್ಬೋದು ಕ್ಯಾಂಪ್, ಒಳಗಡೆ ಫುಲ್ ಸುತ್ತಾಡೋಕೆ ಹೋಗಲಿಲ್ಲ ನಾನು. ಬಟ್ ಜನ ಅಂದರೆ ನಿಮಗೆ ಏನಂತನೂ ಕೇಳಲ್ಲ, ಯಾವ ಊರಂತನೂ ಕೇಳಲ್ಲ, ಏನೂ ಇಲ್ಲ. ನಿಮ್ಮ ಪಾಡಿ ನೀವು ಬಂದ್ರೆ, ನಿಮ್ಮ ಪಾಡಿ ನೀವು ಹೋದ್ರ ಅಷ್ಟೇ. ಅವ್ರು ಏನಪ್ಪ ಅಂತನೂ ನಿಮ್ಮನ್ನು ಕೇಳೋದೇ ಇಲ್ಲ ಒಳಗಡೆ. ನೀವಾಗೆ ಮಾತಾಡ್ಸಿದ್ರೆ ಮಾತಾಡ್ತಾರೆ, ಇಲ್ಲಾಂದರೆ ಇಲ್ಲ. ಸ್ನೇಹಿತರೆ, ಮುಂಡಗೋಡಿಂದ ಯಲ್ಲಾಪುರಕ್ಕೆ ಹೋಗೋ ಹಾದಿಲಿ ಬರ್ತಾಯಿದ್ದೀವಿ. ಇಲ್ಲೊಂದು ನದಿ ಸಿಕ್ಕಿದೆ, ಒಂದು ಹನಿ ಫ್ಲೋ ಇಲ್ಲ ನೀರು. ನೋಡ್ರಿ ಹೆಂಗಿದೆ, ಫುಲ್ ಗುಡ್ಡ ಎಲ್ಲ ಒಣಗಿ ಒಣಗಿ ಹೋಗ್ಬಿಟ್ಟತೆ, ಬೆಟ್ಟ ಗುಡ್ಡ ಎಲ್ಲ. ನೋಡ್ರಿ ಈ ಕಡೆಯಿಂದ ವ್ಯೂ ತೋರಿಸ್ತೇನೆ. ನೀರೇನು ನಿಂತಿದೆ ಅಷ್ಟೇ, ಮತ್ತೇನು ಫ್ಲೋ ಇಲ್ಲ. ಮಳೆಗಾಲದಾಗ ಬಂದಿದ್ರೆ ಹೆಂಗಿರೋದ ಏನೋ ಗೊತ್ತಿಲ್ಲ ಇದು. ಬ್ರೋ, ಮಳೆಗಾಲದಾಗ ಬಂದರೆ ಹೆಂಗಿರೋದು ಇದು ಆದಿ? ಹಾಂ, ಮಿಸ್ ಮಾಡ್ಕೊಂಡಿ ಸುಮ್ಮನೆ. ನೆಕ್ಸ್ಟ್ ಟೈಮ್ ಬರೋಣ್ರಿ ಒಂದ್ಸತಿ. ಹಾಂ, ಅಲ್ಲೊಂದು ನಿಮಿಷ ಹೋಗ್ಬರ್ತೀನಿ ತಡ್ರಿ, ಅವ್ರಿಗೆ ಮಾತಾಡ್ಸ್ಕೊಂಬರ್ತೇನೆ. ಸ್ನೇಹಿತರೆ, ಇಲ್ಲೊಂದು ಹೋಟ್ಲರ್ ಇದ್ದಾರೆ. ಈ ನದಿ ಬಗ್ಗೆ ನಮಗೆ ಗೊತ್ತಿಲ್ಲ ಏನಂತೇಳಿ, ಅವ್ರಿಗೆ ಒಂದು ಮಾತು ಕೇಳ್ಕೊಂಬಂದ್ಬಿಡೋಣ. ಗ್ರಾಮ ಪಂಚಾಯಿತಿ ಮದನೂರು ಹುಣಶೆಟ್ಟಿಕೊಪ್ಪ. ಅಣ್ಣ ನಮಸ್ಕಾರ, ಏನ್ರಿ ಹೆಸರು ನಿಮ್ಮದು? ಏನ್ರಣ್ಣ?
ಅಪ್ಪು ಅಂತ.
ಯಾವುದಿದು ನದಿ?
ಬೆಡ್ತಿ ನದಿ ಅಂತ.
ಬಿಡ್ತಿ ನದಿ, ಬಿಡ್ತಿ.
ಬೆಡ್ತಿ.
ಹಾಂ ಹಾಂ ಹಾಂ, ಉತ್ತರ ಕನ್ನಡ ಅಲ್ರ ಇದು?
ಹೌದು.
ಯಾಕೆ ಈ ಸತಿ ಮಳೆ ಇಲ್ಲದಕ್ಕೆ ಫುಲ್ ನೀರು ಕಮ್ಮಿ ಆಗೈತಾ ಹೆಂಗೆ ಅದು?
ಮಳೆ ಮಳೆಗಾಲನೇ ಇಲ್ಲ ಅಲ್ಲ ಇವಾಗ.
ಹಾಂ ಹಾಂ ಹಾಂ
ಮಳೆ ಕಮ್ಮಿ ಇರೋದಕ್ಕೆ ನೀ ನದಿ ಎಲ್ಲ ಒಣಗೋಗಿದೆ.
ಹಾಂ ಹಾಂ
ಅದರಿಂದನೇ ನೀರಿಲ್ಲ, ದನಕ್ಕೂ ಸಮಸ್ಯೆ, ಪ್ರಾಣಿಗಳಿಗೆಲ್ಲ ಸಮಸ್ಯೆ ಕಾಡಿಗೆ.
ಹ್ಞೂ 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 ನಾವು ಮಿಸ್ ಮಾಡ್ಕೊಂಡ್ವಿ, ಮಳೆಗಾಲದಾಗ ಬರ್ಬೇಕು ಇಲ್ಲಿಗೆ. ಯಾವ್ದು ಯಾವುದಿಂದ ಬೆಸ್ಟ್ ಇಲ್ಲಿ ಬಂದರೆ?
ಮಳೆಗಾಲ ಇನ್ನೊಂದು ನಾಲ್ಕು ತಿಂಗಳ ನಾಲ್ಕು ತಿಂಗಳ ಮೂರು ತಿಂಗಳಂತೂ ಆಗುತ್ತೆ.
ಹ್ಞೂ ಹಾಂ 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 ಲಾಸ್ಟ್ ಇದೇ ವರ್ಷದಲ್ಲಿ ಇದೇ ಥರ ಇತ್ತಾ?
ನಂತರ ಒಳ್ಳೆ ನೇಚರ್ ಇರುತ್ತೆ.
ಸೇಮ್ ಸೀನ್ ಚೇಂಜ್ ಇತ್ರಾ?
ಇಲ್ಲ ಇಲ್ಲ, ಸ್ವಲ್ಪ ಚೇಂಜ್ ಇತ್ತು, ಸ್ವಲ್ಪ ಚೇಂಜ್ ಆಗಿತ್ತು.
ವಾಟರ್ ಫ್ಲೋ ಇತ್ರಾ?
ವಾಟರ್ ಫ್ಲೋ ಇತ್ತು. ಮತ್ತು ಗಿಡಗಳು ಇಷ್ಟೊತ್ತಿಗೆ ಅಂದರೆ ಚೂರು ಚಿಗುರು ಬರ್ತಾ ಇತ್ತು.
ಹಾಂ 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 ಅದೇ ಅದೇ ಆಗಿಲ್ಲ, ಏನು ಮಾಡೋಕ್ಕಾಗಲ್ಲ.
ಮಳೆ ಇತ್ತು ಮಿಡ್ಲಲ್ಲೆಲ್ಲ ಆಗ್ತಾ ಇತ್ತು. ಶಿವರಾತ್ರಿಗೆ ಆಗಬೇಕಾಗಿತ್ತು, ಆಗಿಲ್ಲ ಆಗಿಲ್ಲ.
ಓಕೆ, thank you. ಮುಂದಕ್ಕೆ ಹೋಗ್ತಾ ಇದು ಸಾತೋಡಿ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಸರಿ, ಓಕೆ, thank you.
ಒಂದು ಫ್ಲಾಗ್ ನೋಡಿದ್ವಿ ಅವಾಗ, ಮಾತಾಡ್ತಿದ್ವಿ ಅದೇ ಬಗ್ಗೆ, ಎಲ್ಲೋ ಹೊರಗಡೆ ಹೋಗ್ತಿರೋ, ಹೊರ ರಾಜ್ಯಕ್ಕೆ ಹೋಗ್ತಿರೋ.
ಹಾಂ ಅದೇ ಅದೇ ಹಾಂ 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 ಇಲ್ಲ, ನಾನು ಎಲ್ಲಿಗೆ ಹೋದರೂ ಫ್ಲಾಗ್ ಕಟ್ತೀನಿ ನಮ್ಮದು ಕರ್ನಾಟಕದ ಬಾವುಟನ.
ಹೌದಾ?
ನಾ ಟ್ರಿಪ್ ಹೋಗ್ತಾ ಇದ್ದೀನಿ ಅಂದರೆ ಫ್ಲಾಗ್ ಕಟ್ಬಿಡ್ತೀನಿ.
ಬರಲೇಬೇಕು,
ಹಾಂ, ಮತ್ತು ನಮಗೆ ನಮ್ಮ ರಾಜ್ಯದ ಮೇಲೆ ಅಭಿಮಾನ ಇರಲೇಬೇಕಲ್ಲ.
ಇರಲೇಬೇಕು, ಅದೊಂದು ಗೊತ್ತು.
ಹಾಂ ಅದೇ ಮತ್ತೆ. ಓಕೆ ಬ್ರೋ, ಬರ್ತೀವಿ. ಓಕೆ, ಅಣ್ಣರು ಚಕ್ಕದಾಗಿ ಮಾತಾಡಿದ್ರು, ಖುಷಿ ಆಯಿತು. ಹೊಟ್ಟೆ ಚಿಗುರೇ ಇಲ್ಲ ನೋಡ್ರಿ, ನದಿ ಅಕ್ಕಪಕ್ಕ ಇದಾವೆ ಅಂದ್ರೂ ಚಿಗುರಿಲ್ಲ, ಮರಗಳೆಲ್ಲ ಒಣಗ್ಕೊಂಡು ಹೋಗ್ಬಿಟ್ಟವೆ. ಮೀನ್ಸ್ ಎಲೆ ಉದುರಿಸಿದಾವೆ ಅಷ್ಟೇ, ಪೂರ್ತಿ ಒಣಗಿರಲ್ಲ. ಲಾಸ್ಟ್ ಟೈಮ್ ಮಳೆ ಆಗಿತ್ತಂತ ಈ ಟೈಮ್ನಾಗ, ನೀರು ಅಲ್ಲೇ ಫ್ಲೋ ಇತ್ತಂತ ಸ್ವಲ್ಪ.
ಓಕೆ ಓಕೆ. ಹಾಂ ಹಾಂ.
ಈ ಸತಿ ಮಳೆ ಇಲ್ಲ. ಶಿವರಾತ್ರಿ ಆಗಿತ್ತಂತ ಲಾಸ್ಟ್ ಟೈಮು. ಈ ಎಲ್ಲ ಶಿವರಾತ್ರಿ ಆಗೆಲ್ಲ ಯುಗಾದಿ ಬಂತಲ್ಲ.
ಯುಗಾದಿ ಬಂತ ಆಲ್ರೆಡಿ.
ಸರಿ ಹೋಗಣ್ರಾ? ಹಾಂ, ಸೂಪರ್ ಸೀನ್ ಮಾತ್ರ. ನೆಕ್ಸ್ಟ್ ಟೈಮ್ ಮಳೆಗಾಲ ಫಿಕ್ಸು. ಓಕೆ ಬರೋ, ಬರ್ತೀವಿ. ಕಿರಣ್ ಪಯಣಿಗ ಅಂತೇಳಿ, ಕಿರಣ್ ಪಯಣಿಗ ಅಂತೇಳಿ.
ಏನ್ ಸರ್? ಕಿರಣ್ ಪಯಣಿ.
ಹಾಂ, ಇಲ್ಲಿದೆ ನೋಡ್ರಿ.
ಓಕೆ ಸರ್, ಖಂಡಿತ ನೋಡ್ತೀನಿ.
ಹಾಂ, ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಾಪ ಒಳ್ಳೆ ಮಾಹಿತಿ ಕೊಟ್ಟರು. ಚಾನಲ್ ಹೆಸರು ಅವರೇ ಕೇಳ್ತಾ ಇದ್ದಾರೆ. ಏನಂದ್ರೆ ಸ್ನೇಹಿತರ, ನಾವೆಲ್ಲೇ ಟ್ರಿಪ್ ಹೋದ್ರೂ ರೈಡಿಗೆ ಹೋದ್ರೂ, ಅಂದರೆ ಲಾಂಗ್ ರೈಡು ಒಂದು ಟೂ ಡೇಸ್ ಹೋಗ್ತಾ ಇದ್ದೀನಪ್ಪ ಅಂದರೆ ಕರ್ನಾಟಕ ಬಾವುಟ ಕಟ್ಟೋದು ನನಗೆ ಒಂದು ಅಭ್ಯಾಸ ಆಗಿದೆ. ಸೊ ಅದು ಎಲ್ಲಿ ಹೋದ್ರೂ ನನಗೆ ಒಂದು ಐಡೆಂಟಿಫಿಕೇಷನ್ ಕೊಡ್ತಾ ಇದೆ, ತಪ್ಪಲ್ಲ. ನಿಜ ಹೇಳ್ಬೇಕಂದ್ರೆ ಆ ಬಾವುಟದಿಂದನೇ ನನಗೆ ತುಂಬ ಎಲ್ಲ ನಿಲ್ಲಿಸಿ ಮಾತಾಡ್ಸ್ತಾರೆ, ಏನು ಎಲ್ಲಿ ಹೊಂಟಿರಿ ಎಲ್ಲ ಕೇಳ್ತಾರೆ, ವಿಚಾರಿಸ್ತಾರೆ. ನಾರ್ಮಲಾಗಿ ನೀವು ಬಾವುಟ ಕಟ್ಟಲಿಲ್ಲದ್ರು ಯಾರೂ ನಿಮ್ಮನ್ನು ಕೇಳಲ್ಲ. ನನಗೊಂದು ಅದೊಂದು ಖುಷಿ, ಅದ ವಿಚಾರಕ್ಕೋಸ್ಕರನೂ ಪ್ಲಸ್ ನನ್ನ ಒಂದು ಕರ್ನಾಟಕದ ಮೇಲಿರೋ ಅಭಿಮಾನಕ್ಕೋಸ್ಕರ ಬಾವುಟ ಕಟ್ಟೇ ಕಟ್ತೀನಿ ನಾನು. ಅದೊಂದು ಖುಷಿ ವಿಚಾರ ನನಗೆ. ಎಲ್ಲೇ ಹೋದರೂ ಅದು ಐಡೆಂಟಿಫಿಕೇಷನ್ ಮಾಡಿ ನೀವು ಬಾವುಟ ಕಟ್ತಿರಲ್ಲ ಬ್ರೋ, ನಮಗೆ ಭಾಳ ಇಷ್ಟ ಅದು ಅಂತೇಳಿ ಹೇಳ್ತಿರ್ತಾರೆ. ನಮ್ಮ ದಾವಣಗೆರೆಗಾದ್ರೂ ಅಷ್ಟೇ ತುಂಬ ಜನ ನಿಲ್ಲಿಸಿ ಮಾತಾಡ್ಸಿರೋರು ಇದ್ದಾರೆ. ಅದರಲ್ಲೂ ಆಟೋದವ್ರಂತೂ ಒಂದು ಇಬ್ಬರು ಮೂವರು ನನಗೆ ಯಾವಾಗಲೂ ಮಾತಾಡ್ಸೇ ಮಾತಾಡ್ಸಿದ್ದಾರೆ. ಏನು ಬ್ರೋ ಕನ್ನಡ ಬಾವುಟ ಕಟ್ಬಿಟ್ಟಿರಾ, ನಿಮ್ಮ ಮೇಲೆ ಭಾಳ ಖುಷಿ ಆಯಿತು ನೀವು ಈ ಥರ ಬಾವುಟ ಕಟ್ಟೋದು ನೋಡಿ ಅಂತ ಹೇಳ್ತಿರ್ತಾರೆ. ನಮಗೆ ಅದೇ ಖುಷಿ ಅಲ್ಲ, ನಮ್ಮ ಕರ್ನಾಟಕ ಬಾವುಟ ನಾವು ಕಟ್ದೆ ಇನ್ಯಾರು ಕಟ್ಟೋಕ್ಕೆ ಸಾಧ್ಯ? ಕನ್ನಡಿಗರು ಕಟ್ದೆ ಇನ್ಯಾರು ಕಟ್ಟೋಕ್ಕೆ ಸಾಧ್ಯ ಹೇಳ್ರಿ, ಹೌದಲ್ರ? ರೈಟಿಗೆ ಹೋದರೆ ನಿಮಗೆ ಯಲ್ಲಾಪುರ ಸಿಗುತ್ತೆ. ಈ ರೋಡಲ್ಲೇ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಹೋದರೆ ಸಾತೋಡಿ ಫಾಲ್ಸ್ ಸಿಗುತ್ತೆ. ಸೊ ಒಂದು ಪಿಟ್ ಸ್ಟಾಪ್ ಹಾಕಿದ್ವಿ. ಸೊ ಮುಗೀತು ಇವಾಗ. ಬಾಯ್ಸ್ ಎಲ್ಲ ವಾಟ್ರ್ ಕುಡಿದು ರೆಡಿಯಾಗಿದ್ದಾರೆ ಹೋಗೋಕ್ಕೆ. ಸೊ ಹೊರಟು ಬಿಡ್ತೀವಿ.
ಇಲ್ಲಿಂದ ಇನ್ನು ಇಪ್ಪತ್ತೈದು ಕಿಲೋಮೀಟ್ರು ರೋಡ್ ಅಷ್ಟು ಕಷ್ಟ ಇದೆ ಅಂತ. ಒಂದು ಏನಿಲ್ಲ ಅಂದರೂ ಒಂದು ಮುಕ್ಕಾಲು ಅವರ್ ಬೇಕು. ನೀವು ನನ್ನ ಎಡಕ್ಕೆ ನೋಡ್ಬೋದು, ಫುಲ್ಲು ಡೌನು. ಹೆಂಗೆ ಘಟ್ಟದ ತಳ ಇಳಿತಾ ಇದ್ದೇವೆ ಏನೋ ಗೊತ್ತಿಲ್ಲ, ನಾನು ಫಸ್ಟ್ ಟೈಮೆಲ್ಲ ಬರ್ತಾ ಇರೋದು. ಹಂಗಾಗಿ ನನಗೆ ಹೊಸ ಅನುಭವ ಇದು. ಏನೇ ಅಂದರೂ ನೀವು ಮಳೆಗಾಲದಲ್ಲಿ ನಾನು ಇದನ್ನು ಸಜೆಷನ್ ಮಾಡ್ತೀನಿ. ಈ ಬೇಸಿಗೆಲೆಲ್ಲ ನಾವು ದಿಕ್ಕು ತಪ್ಪಿ ಬಂದಿದ್ದೀವಿ ಅಷ್ಟೇ. ಏ ಬರ್ಬೇಕಲ್ಲ, ಫಸ್ಟ್ ಟೈಮ್ ನೋಡ್ಬೇಕಂತೇಳಿ ಆಸೆ. ಇವೆಲ್ಲ ಮತ್ತೆ ಕಂಟಿನ್ಯೂ ಆಗ್ತವೆ, ರಿಪೀಟ್ ಆಗ್ತವೆ ಮಳೆಗಾಲದಲ್ಲಿ. ಫಸ್ಟ್ನೇ ಅನುಭವ ಅಲ್ಲ ಇವೆಲ್ಲ. ಸತಿ ನೋಡಿ ತಿಳ್ಕೊಬೇಕು. ಆವಾಗ ಇನ್ನೊಂದು ಸತಿ ಬಂದಾಗ ಪ್ರೋ ಆ್ಯಕ್ಟಿವ್ ಆಗಿ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ಬೋದು ಅಲ್ಲೋರ. ಗೋಪಿ ಅವ್ರು ಅಂತಿದ್ರು, ಗೋಪಿ ಬ್ರೋ ಬ್ರೋ ಎಲ್ಲರೂ ಆಫ್ ರೋಡ್ ಮಾಡೋಣ, ಆಫ್ ರೋಡ್ ಮಾಡೋಣ, ಇದಕ್ಕಿಂತ ಆಫ್ ರೋಡ್ ಬೇಕ್ರ. ಆ ಕಡೆಯಿಂದ ಬರೋಕರ ಐತೆ ನೋಡ್ರಿ ಫುಲ್. ನನ್ನ ಎಡಗಡೆ ಅಂತೂ ಫುಲ್ ಪಾತಾಳನೇ ಕಾಣ್ತೈತೆ ನನಗೆ. ಬಾಯ್ಸೆಲ್ಲ ಇಲ್ಲೇ ನಿಂತಿದ್ದಾರೆ. ಆಫ್ ರೋಡ್ ಆಫ್ ರೋಡ್ ಅಂದ್ರಲ್ಲ, ಸಾಕ್ರ ಆಫ್ ರೋಡ್
ಈ ಆಫ್ ರೋಡ್ಕಿನ್ನ ಇನ್ನೂ ಹೆವಿ ಆಫ್ ರೋಡು.
ಅಲ್ಲ. ಇದನ್ನೇ ನೀವು ಇಮ್ಯಾಜಿನ್ ಮಾಡ್ಕೊಳ್ರಿ, ಮಳೆಗಾಲದಾಗ ಬಂದಿದ್ರೆ ವಾಪಸ್ ಹತ್ತಕರ.
ಹ್ಞೂ ಬಂದಿದ್ದೀನಿ ನಾನು ಮಳೆ ಮಳೆ ಮಳೆಗಾಲದಲ್ಲಿ ಇದ್ರಲ್ಲಿ. ಹ್ಞೂ
ಇಲ್ಲಿ ಹೆಂಗೈತೆ ನೋಡ್ರಿ, ಅಲ್ಲಿ ಹೆಂಗೆ ಬೋರ್ಡ್ ಬೋರ್ಡ್ ಆಗಿತ್ತು.
ಹ್ಞೂ ಅದೇ ಹೇಳ್ಕೊಂಬಂದೆ ನಾನು.
ಹಾಂ,
ಅಲ್ಲಿ ಫುಲ್ಲು ಇಲ್ಲ ಅಷ್ಟೇ.
ಒಣಗಿಬಿಟ್ಟ ಡ್ರೈ ಏರಿಯಾ ನೋಡ್ರಿ, ಹೆಂಗೆ ಹಸ್ರು ಐತೆ ಫುಲ್. ಇನ್ನೊಂದು ಗಮನಿಸಿರೋ ನೀವು, ಫುಲ್ ಡೌನಿಗೆ ಹೋಗ್ತಾ ಇದೀವಿ ಇವಾಗ ನಾವು.
ಹ್ಞೂ ಡೌನು ಫಾಲ್ಸ್ ಮತ್ತು ಡೌನಲ್ಲೇ ಅಲ್ಲ ಸಿಗೋದು
ಹಾಂ, ಅದು ನಿಜ. ಬಟ್ ಅಲ್ಲಿಗಿಂತ ಹೈಟ್ ಇತ್ತು ಫುಲ್ ಯಲ್ಲಾಪುರ.
ಅದು.
ನಾವು ಬಂದಿಲ್ಲ ಯಲ್ಲಾಪುರ ಫುಲ್ ಹೈಟ್ ಇತ್ತು.
ಹಾಂ ಹೌದು.
ಇವು ನೋಡ್ರಿ ಫುಲ್ ಡೌನ್ ಹೋಗ್ತಿದ್ದಂಗೆ ಎಲ್ಲ ಹಸಿರು ಬರ್ತೈತೆ,
ಹಾಂ ಇದು ಬಿಸಿಲಿಂದ ಇದು ಉಷ್ಣ ಕಡಿಮೆ.
ಕಡಿಮೆ ಆಗ್ತೈತೆ, ಒಂದು ಸ್ವಲ್ಪ ಕೂಲ್ ಅನ್ನಿಸ್ತೈತೆ. ಬಾಲಾಜಿ ಬ್ರೋ ಹೆಂಗೆ ಅನ್ನಿಸ್ತೈತೆ? ಹಾಂ, ಮಳೆಗಾಲದಾಗ ಬರ್ಬೇಕಾಯ್ತಲ್ರ?
ಹಾಂ ಬಂದಿರಾ ಈ ಸೈಡ್ ಯಾವಾಗನಾರ?
ಹ್ಞೂ, ಇದಕ್ಕೆ ಬಂದಿದ್ದೆ ಬ್ರೋ, ಅಂದ್ರೆ ಕಾರಲ್ಲಿ ಬಂದಿದ್ದೆ, ಬೈಕಲ್ಲಿ ಬಂದಿಲ್ಲ.
ಕಾರ್ ಹೋಗಿತ್ತಾರ ಸೀದ್ರ ತಳಕ? ನಿಮ್ಮ ಕಾರ್ ಹೋಯ್ತ್ರ? ಜೀಪ್ ಹೋಯ್ತ್ರ, ಕಾರ್ ಹೋಯ್ತ್ರ?
ಕಾರ್ ಹೋಗುತ್ತೆ,
ವಾಪಸ್ ಹತ್ತವ?
ಆರಾಮಾಗಿ ಹೋಗ್ತವೆ.
ಸ್ನೇಹಿತರೆ, ನಾವೇನು ನೋಡ್ತಾ ಇದ್ದೀವಿ, ಇದು ಕೊಡಸಳ್ಳಿ ಡ್ಯಾಮ್ ಅಂತ ಹೇಳ್ಬಿಟ್ಟು ಕಾಳಿ ನದಿಗೆ ಇರೋಂಥ ಇನ್ನೊಂದು ಸ್ಪೇರ್ ಡ್ಯಾಮ್ ಇದು. ಸೊ ನೀರಿನೂ ಅಷ್ಟೇನು ಇಲ್ಲ, ಇನ್ನೂ ಹೈಟಾಗಿ ಬರ್ತಿತ್ತೇನೋ ಏನಾರು ನೀರು ಭಾಳ ಇದ್ದಿದ್ರೆ. ಆದರೂ ಪರವಾಗಿಲ್ಲ, ಬೇರೆ ಡ್ಯಾಮ್ಗಳಿಗೆ ಹೋಲ್ಸ್ಕೊಂಡ್ರೆ ಇದರಲ್ಲಿ ನೀರಿದೆ. ಏನ್ಬ್ರ, ನಮ್ಮ ತುಂಗಭದ್ರ ಒಳಗೆಲ್ಲ ಫುಲ್ ಡ್ರೈ ಆಗಿ ಹೋಗೈತೆ.
ಹ್ಞೂ
ಚೆನ್ನಾಗಿದೆ.
ಸೂಪರಾಗಿದೆ ವ್ಯೂ ಮಾತ್ರ. ಇವನ್ನೆಲ್ಲ ನೋಡಿದಾಗ ಅನ್ಸೋದು ಅಷ್ಟೇ, ಒಂದೇ ಮಾತು, ಮಳೆಗಾಲದಾಗ ಬರ್ಬೇಕಷ್ಟೇ. ಬೇಸಿಗೆಯಲ್ಲಿ ಬಂದಿದ್ದೀವಿ, ಪರವಾಗಿಲ್ಲ, ಏನು ಲಾಸ್ ಏನಿಲ್ಲ. ಇನ್ನೊಂದು ಏನಪ್ಪ ಅಂದರೆ ಮಳೆಗಾಲದಲ್ಲಿ ಮಜವಾಗಿರುತ್ತೆ.
ಬಂದರೆ ಫುಲ್ಲು ಮಜಾ.
ಒಂದು ಕಡ್ಡಿ ನೆಟ್ಟಿಲ್ಲ ಇಲ್ಲಿ.
ಬಂತ್ರ ನೆಟ್ವರ್ಕ್?
ಇಲ್ಲ,
ಅಲ್ಲೊಂದು ಬ್ಯಾಚ್ ಬಂತಲ್ಲ, ಅವ್ರು ಅಲ್ಲೇ ನಿಂತ್ಕೊಂಡ್ರ.
ಅಲ್ಲೇ ಹಿಂದ್ಗಡೆ ಬಂದರು ಅವರು.
ಬೆಳ್ತಂಗಡಿ ಬೆಳ್ತಂಗಡಿ
ಸಿಕ್ಕತ್ತೇನ ಅಂತ
ಬೆಳ್ತಂಗಡಿ ಬೆಳ್ತಂಗಡಿ. ಏ ಶಿಷ್ಯ, ನನ್ನ ಗಾಡಿ ಹತ್ಬೇಡು.
ಅಲ್ಲಿ ಏನಿಲ್ಲ ಅವ್ರದ್ರಾಗ.
ಏನಿಲ್ಲ, ನೀನೇ ಕೊಟ್ಟೋಗ್ಬೇಕು ನೋಡು.
ಏ ಇವಾಗ ಬೀಳ್ತಿ ತಳಗ ತೆಗ್ಗೈತಲ್ಲ ಹಿಂದೆ. ಹಿಂದೆ ನೋಡಪ್ಪ ಮರೆ, ಫಸ್ಟ್ ನಮ್ಮನ್ನು ಎದುರ್ಸಂತ ಆಮೇಲೆ ಊಟ ಮಾಡಿದ್ಯಾ ಶಿಷ್ಯ? ಹಿಂದೆ ನೋಡಮ್ಮ, ಹಿಂದೆ ನೋಡೋ ಸತಿ. ಹಾಂ ನೋಡ್ದೆ,
ಅಲ್ಲಿ ಆ ಬೈಕ್ ಹತ್ರ ಹೋಗ್ತೈತಿ ಗ್ಲೌಸ್ ಎಲ್ಲ ಹಂಗಾಗಿ ಇಟ್ಕೊಂಡಿದ್ದೀನಿ.
ಅಲ್ಲಿ ಏನೂ ಇಲ್ಲ,
ಏನಾರ ಇಟ್ಟಿರಾ?
ಏನಿಲ್ಲ.
ಏನಿಲ್ಲ, ಗ್ಲೌಸ್ ಗ್ಲೌಸ್ ಎದ್ಕೊಂಡು ಹೋಗ್ಬಿಡ್ರಿ.
ಶಿಷ್ಯ ಯಾಕೋ ಒಬ್ಬನೇ ಬಂದ್ಬಿಟ್ಟಾನ, ಫ್ಯಾಮಿಲಿ ಯಾರನ್ನೂ ಕರ್ಕೊಂಬಂದಿಲ್ಲ. ಏನು ಶಿಷ್ಯ? ಬ್ಯಾ ಬಿಡಪ್ಪ, ಇಲ್ಲ ಬಿಡ ಮರ, ನಿನ್ನ ಸವಾಸ ಬ್ಯಾಡ ನಮಗೆ, ಬಾಯ್. ಇದು ಒಂದೇ ನಮಗೆ ಕಂಡಿರೋದು ಇಲ್ಲಿವರೆಗೂ. ರೈಡ್ ಸ್ಟಾರ್ಟ್ ಮಾಡೋದ್ರಿಂದ ಒಂದೇ ಒಂದು ಮಂಗಣ ಕಂಡತಿ, ಇನ್ನೇನೂ ಕಂಡಿಲ್ಲ. ನೋಡಿ ಸ್ನೇಹಿತರೆ, ಫ್ರೆಶ್ ಆನೆ ಲದ್ದಿ ನೋಡ್ರಿ, ಕಾಣಿಸ್ತಾ ಇದ್ದಾನ, ಫ್ರೆಶ್ ಆಗಿ ಬಿದ್ದಿರೋದು. ಏನು ಭಾಳ ಅಂದರೆ ಒಂದು ಫೋರ್ ಫೈವ್ ಅವರ್ಸ್ ಆಗಿರ್ಬೋದು ಅಷ್ಟೇ. ಫುಲ್ ಇನ್ನೂ ಹಸಿ ಇದೆ ಹಂಗೆ. ಆನೆ ಇದೆ, ಪಕ್ಕ ಆನೆ ಇದೆ ಮುಂದೆ. ಬರ್ರಿ ಹೋಗೋಣ, ನೋಡೋಣ, ನಾನೇ ಮುಂದಿರ್ತೀನಿ, ಆಗೋದಾಗಲಿ. ಕೋಲು ಎಲ್ಲ ಇಟ್ಟಾರೆ. ಏನಿಲ್ಲ, ಆನೆ ಬಂತು ಅಂದರೆ ಬೈಕ್ ಎಲ್ಲಿರ್ತದೆ ಅಲ್ಲೇ ಓಡೋ ಬಿಟ್ಟು. ನೋಡ್ರಿ ಇಲ್ಲಿ ಇದೆ ಆನೆ ಲದ್ದಿ. ಸ್ವಲ್ಪ ಮೀಟ್ರ್ ಆಫ್ ಆಗ್ತಾ ಇದೆ ಸ್ನೇಹಿತರೆ. ಭಯ ಯಾಕೆ ಆಗ್ತಾ ಇದೆ ಅಂದರೆ ರೈಟ್ ಸೈಡು ಫುಲ್ ತೆಗ್ಗಿದೆ, ಆನೆ ಇಳಿಯೋಕ್ಕಾಗಲ್ಲ. ಲೆಫ್ಟ್ ಸೈಡು ಫುಲ್ ಡ ಬೆಟ್ಟ ಇದೆ ನೋಡ್ರಿ. ಹಿಂಗೆ ಕಡ್ದಾಗಿದ್ರೆ ಹೆಂಗೆ ಹತ್ಬೇಕು ಆನೆ, ಹತ್ತಕ್ಕಾಗಲ್ಲ. ಸಿಕ್ಕರೆ ಇದೇ ರೋಡ್ನಲ್ಲೇ ಸಿಗ್ಬೋದು, ಸಿಗ್ದೇನೂ ಇರ್ಬೋದು, ಹೇಳಕ್ಕೆ ಬರೋಲ್ಲ. ಸಿಕ್ಕರೆ ಒಂಥರ ಕಷ್ಟ, ಸಿಗದೇ ಇದ್ರೆ ಇನ್ನೊಂಥರ ಕಷ್ಟ. ಸಿಕ್ಕರೆ ವೈಲ್ಡ್ ಅನಿಮಲು, ನಾವೇ ಏನೋ ದಾಳಿ ಮಾಡೋಕೆ ಹೋಗ್ತಾ ಇದೀವಿ ಅನ್ನೋ ಥರ ಅವು ಫೀಲ್ ಆಗಿ ನಮ್ಮ ಮೇಲೆ ಬರ್ತಾವೆ ರಿಟರ್ನ್ ಎಗರ್ಕೊಂಡು. ಆದಷ್ಟು ನಿಧಾನಕ್ಕೆ ಹೋಗೋಣ. ನೋಡ್ರಿ ಉತ್ತಾಯ ಆಗಿದೆ. ಬರೋ ದಾರಿಲಿ ಇದಕ್ಕಿಂತ ಡಬಲ್ ಡಬಲ್ ಉತ್ತ ಇದ್ವು. ಹಾಂ, ಸ್ವಲ್ಪ ತಣ್ಣಗೆ ಬೀಸ್ತಾ ಇದೆ ಗಾಳಿ. ನೀರೇ ಸಮುದ್ರ ಥರ ಕಾಣ್ತಾ ಇದೆ ಪಕ್ಕದಲ್ಲಿ. ಫುಲ್ ರಿಸರ್ವ್ ಪಕ್ಕನೇ ಹೋಗ್ತಾ ಇದೀವಿ ನಾವು ಇವಾಗ. Wow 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 wow, super.
ಸ್ನೇಹಿತರೆ, ಫುಲ್ ಜೀವ ಪುಕು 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 ಅಂತ ಹೊಡ್ಕೊಂತೈತಿ. ಎಲ್ಲಿ ಬರುತ್ತಾ ಆನೆ, ಯಾಕಡೆಯಿಂದ ಬರುತ್ತಾ ಆನೆ ಅಂತೇಳಿ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆಂದರೆ ಆನೆ ಲದ್ದಿ ಇಲ್ಲಿದ್ರೆ ಬಿಡ್ರಿ, ನಮಗೆ ಅದ್ರ ಬಗ್ಗೆ ಸುಳಿವಿರಲ್ಲ. ಅನ್ಎಕ್ಸ್ಪೆಕ್ಟೆಡಾಗಿ ಯಾವುದೇ ಬಂದ್ರೂ ನಮಗೆ ಅಷ್ಟು ಭಯ ಅನಿಸಲ್ಲ. ನೋಡ್ರಿ, ಮಂಗಣ್ಗಳು ಇದ್ದಾವೆ ರೈಟ್ ಸೈಡಿಗೆ. ಹೋಯ್, ಇನ್ನು ಫ್ರೆಶ್ ಲದ್ದಿ ಇರೋಕರನೇ ನಾವು ಹೋಗ್ಬೇಕು ಅಂದರೆ ಸ್ವಲ್ಪ ಭಯ ಬೇಕಲ್ಲ ಸ್ನೇಹಿತರೆ. ಎಂಥ ಗಂಡು ಮಗ ಆದ್ರೂ ಭಯ ಅಂತ ಇರಲೇಬೇಕಲ್ಲ. ನಾವಿಲ್ಲಿ ಜೀವನ ಮಾಡಿರೋರಲ್ಲ, ಎಲ್ಲ ಹೊರಗಡೆಯಿಂದ ಬಂದಿರ್ತೀವಿ. ಅದ್ರದ್ದು ಏನು ಮೂಮೆಂಟ್ ಅಂತ ಗೊತ್ತಿರಲ್ಲ, ಯಾವ ಥರ ತಪ್ಸ್ಕೋಬೇಕಂತ ಗೊತ್ತಿರಲ್ಲ, ಯಾವ ಥರ ಓಡೋಗ್ಬೇಕಂತನೂ ಫಸ್ಟ್ ಆಫ್ ಆಲ್ ಗೊತ್ತಿರಲ್ಲ. ಹೆಂಗ ಜೀವ ಉಳೀತು ಸ್ನೇಹಿತರೆ. ವೆಹಿಕಲ್ಗಳು ಕಾಣ್ತಾ ಇದ್ದಾವೆ. ಮುಗೀತು ಅನಿಸುತ್ತೆ, ಬಂದಿದ್ದೀವಿ ಅಂತ ಅನಿಸುತ್ತೆ. ಸಾತೋಡಿಗೆ, ಸಾತೋಡಿ ಜಲಪಾತ, ತಾಲೂಕು ಯಲ್ಲಾಪುರ, ಜಿಲ್ಲೆ ಬಂದ್ಬಿಟ್ಟು ಉತ್ತರ ಕನ್ನಡ. ಒಂದೇ ಸೆಕೆಂಡ್ ಬಂದು ಆಮೇಲೆ ಇದನ್ನು ಮಾಹಿತಿ ನೋಡೋಣ. ಗಾಡಿನ ಫಸ್ಟು ಸ್ಟಾಪ್ ಮಾಡ್ಬಿಡೋಣ ಒಂದು ಹತ್ರ. ಇಲ್ಲ ಕಣ್ರ, ಇಲ್ಲ ಕಣ್ರ.
ಎಷ್ಟು ಎರಡು ಗಾಡಿನಾ?
ನಾಲ್ಕು. ಎಷ್ಟು ಒಬ್ರಿಗೆ ಎಂಟ್ರಿ ಫೀಸು?
ಒಬ್ರಿಗೆ ಇಪ್ಪತ್ತಿದೆ.
ಇಪ್ಪತ್ತರ? ಇನ್ನೂ ಎಷ್ಟು ಹೋಗ್ಬೇಕು ಒಳಗೆ?
ಹಾಂ, ಒಂದು ಕಿಲೋಮೀಟ್ರ್ ಹೋಗ್ಬೇಕು.
ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕ್ರಾ?
ಹ್ಞೂ, ವಾಕ್ ಮಾಡ್ಕೊಂಡು.
ಲಗೇಜ್ ಬಿಚ್ಚಿ ಕೂಡ.
ಲಗೇಜ್ ಬಿಟ್ಟು ಬಿಚ್ಚಿ ಬಿಡೋಣ ರೀ.
ಅಲ್ಲ, ಇಲ್ಲ.
ಇಲ್ಲೇ ಇಡ್ಬೋದಂತೆ. ಹ್ಞೂ,
ಅಲ್ಲ, ಫಾಲ್ಸ್ ಅಲ್ಲಿ ಮತ್ತೆ ಸ್ನಾನ ಗೀನ ಮಾಡೋದಾದ್ರೆ ಲಗೇಜ್
ಬಟ್ಟೆ ಒಯ್ದು ಬಿಡೋಣ, ಬಟ್ಟೆ ಒಯ್ದು ಬಿಡೋಣ ಒಂದೊಂದು ಜೊತೆ. ಹಾಂ
ಬ್ಯಾಗ್ಗಳು ಇಲ್ಲೇ ಇರಲಿ.
ಹ್ಞೂ,
ಎದಕ್ಕೆ ಬ್ಯಾಗ್ ಎದಕ್ಕೆ ತೆಗಿತೀರಾ?
ಅದೇ ಮತ್ತೆ.
ನಾಲ್ಕು ಗಾಡಿ ನಾಲ್ಕು ಜನ ಅಲ್ಲ?
ಹಾಂ,
ನಾಲ್ಕು ಗಾಡಿಗೆ ಎಂಬತ್ತು, ನಾಲ್ಕು ಜನರಿಗೆ ಎಂಬತ್ತು,
ಟೋಟಲ್ ಎಂಟ್ರಿ ಫೀಸ್ ಇಪ್ಪತ್ತು ರೂಪಾಯಿ ತಳಗ, ಬೈಕಿಗೆ ಇಪ್ಪತ್ತು.
ಬೈಕಿಗೆ ಇಪ್ಪತ್ತು.
ಐನೂರು ರೂಪಾಯಿ ಚೇಂಜ್ ಐತಲ್ಲ?
ಚೇಂಜ್ ಇಲ್ಲ ಅಂದರೆ ಕೊಡ್ತೇನೆ, ಚೇಂಜ್ ಇದ್ದರೆ ಚೇಂಜ್ ಕೊಡಿ.
ಇಲ್ಲ, ಚೇಂಜ್ ಎಲ್ಲ ಕೊಟ್ಬಿಡ್ರಿ. ಆನೆ ಅಡ್ಡಾಡ್ತಾ ಇರ್ತಾವ್ರ ಇಲ್ಲಿ?
ಹಾಂ, ಬಂದಿದೆ, ಮೊನ್ನೆ ನೈಟ್ ಬಂದಿದೆ.
ಇದು ಇವಾಗ ಇರೋದು ಲದ್ದಿ ಅದು ಯಾವಾಗಿಂದ ಅದು?
ಅದೇ ಮೊನ್ನೆ ನಿನ್ನೆ ಸಹ ಬೆಳಗು ಜಾವ ಹಾಕಿದ್ದು.
ಹಾಂ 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 ಸಿಂಗಲ್ ಆನೆನಾ ಹೆಂಗೆ ಗುಂಪು ಕಟ್ಕೊಂಬರ್ತ?
ಇಲ್ಲ, ಮೂರಿದೆ, ಎರಡು, ಒಂದು ಮರಿ, ಎರಡು ದೊಡ್ಡದು ಇದೆ.
ಹಾಂ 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 ತಾಂಬರ್ರಿ ತಾಂಬರ್ರಿ ತಾಂಬರ್ರಿ.
ತಂದು ಕೊಟ್ಟೆ ನಾನು. ಲಗೇಜ್ ಬಿಟ್ಟರೆ ತಗೋ.
ನಾರ್ಮಲ್ ಅಡ್ಡಾಡ್ತಾವ ಅವು?
ಹಾಂ, ಯಾವಾಗಾರು ಬರ್ತಾವ್ರಿ.
ಹಾಂ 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 ನಿಮಗೆ ಅಲ್ಲಿ ಎಲ್ಲಿ ಇಳಿಯೋಕ್ಕೂ ಜಾಗ ಇಲ್ಲ, ಹತ್ತಕ್ಕೂ ಜಾಗ ಇಲ್ಲ.
ಏನ್ ಆನೆ
ದಾರ್ಗುಂಟೆ ಹೋಗ್ಬೇಕು, ದಾರ್ಗುಂಟೆ ಬರ್ಬೇಕು ಆನೆ. ಎಲ್ಲಿ ಇಳಿಯೋಕ್ಕೂ ಜಾಗ ಇಲ್ಲ.
ಅವು ಹೈಟ್ ಇದೆ, ಹೈಟ್ ಎಲ್ಲ ಹತ್ತುತ್ತೆ.
ಈ ಕಡೆ ಹಿಂಗೆ ಹತ್ತಕ್ಕಾಗಲ್ಲ, ಹಿಂಗೆ ಇಳಿಯೋಕ್ಕೂ ಆಗಲ್ಲ. ಫುಲ್ಲು ದಳ ಡೌನು, ಇಲ್ಲಿ ಫುಲ್ ಹೈಟ್, ಹಿಂಗೆ ಹತ್ತಕ್ಕಾಗಲ್ಲ.
ರೋಡಲ್ಲಿ ನಡ್ಕೊಂಡ್ಬರ್ಬೇಕಾ?
ರೋಡ್ ಗುಂಟೆನೇ ಬರ್ಬೇಕು ಅವು.
ಹ್ಮ್, ಮತ್ತೆಲ್ಲಿ ಡೌನ್ ಇದೆ, ಮತ್ತೆ ಈ ಕಡೆ ಹತ್ತಿದೆ, ಹೆಂಗ್ ಹತ್ತುತ್ತೆ?
ಎಲ್ಲಿ ಮಟ್ಟ ಬಂದೋಗ್ಯವ ನೀವು ಅಲ್ಲೆಲ್ಲರ ಒಂದತ್ರ ಇಳಿಬೋದು ಅನ್ಸುತ್ತೆ ಅಷ್ಟೇ.
ವಿಶ್ವ ವಿಖ್ಯಾತಿ, ಏನ್ ವಿಖ್ಯಾತಿ ಆಗೈತಿ.